ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಟಮಟೆ ಹಣ್ಣಿನ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನು ಟಮಟೆ ಹಣ್ಣು, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಬೆಲ್ಲ, ಜೀರಿಗೆ ಕೂಡ ನಾನು ತಗೊಂಡಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ತೊಗೊಂಡಿದ್ದೀನಿ ನೋಡಿ. ಇದನ್ನೀಗ ನಾನು ಎಣ್ಣೆಲಿ ಹುರಿತಾ ಇದ್ದೀನಿ. ಎಣ್ಣೆಲಿ ಚೆನ್ನಾಗಿ ಇದು ಹುರಿಬೇಕು, ಗರಿ ಗರಿ ಆಗೋ ಥರ. ಆಮೇಲೆ ಇದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಒಣಮೆಣ್ಸಿನ್ಕಾಯಿ, ಜೀರಿಗೆ ಎರಡು ಎಣ್ಣೆಲಿ ಬಾಡಿಸ್ಬೇಕು. ಅದ್ರ ಜೊತೆಗೆ ನಾನು ಟಮಟೆ ಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಇದು ಕೂಡ ಎಣ್ಣೆ ಅಲ್ಲಿ ಚೆನ್ನಾಗಿ ಹುರಿಬೇಕು. ನಮಗೆ ಹುಷಾರಿಲ್ದಾಗ ನಾವೇನು ತಿಂದರೂ ಬಾಯಿಗೆ ರುಚಿ ಬರಲ್ಲ. ಈ ರೀತಿಯಾಗಿ ಒಂದು ತನ್ ಟಮಟೆ ಹಣ್ಣಿನ ಚಟ್ನಿ ನಾವು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಬಾಯಿಗೆ ಕೂಡ ತುಂಬ ರುಚಿಯಾಗಿ ಬರುತ್ತೆ. ಈಗ ನಾನು ಇದರಲ್ಲಿ ಒಣಮೆಣ್ಸಿನ್ಕಾಯಿ ಎಲ್ಲ ತೆಗೆದು ಒಂದು ಮಿಕ್ಸರಲ್ಲಿ ಜಾಡಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಇಷ್ಟು ಕೆಂಪಾಗಿರಬೇಕು ಒಣಮೆಣ್ಸಿನ್ಕಾಯಿ. ಇದಕ್ಕೆ ಬೆಲ್ಲ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಟಮಟೆ ಹಣ್ಣು ಕೂಡ ಹುಳಿ ಇರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನು ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು. ಈಗಿದು ಇನ್ನೊಂದು ಸ್ವಲ್ಪ ಹುರಿಯೋಣ. ಬ ಈಗ ಅಲೆ ಇದು ಆಗಿದೆ ಹುರಿದಿರೋದು. ನಾನು ಆಗಲೇ ಇದನ್ನೆಲ್ಲ ತೋರಿಸಿದ್ನಲ್ಲ. ಈಗಿದು ಮಿಕ್ಸರಲ್ಲಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ, ತುಂಬ ನಯಸ್ಸಾಗಿ ಬೇಡ ನೋಡಿ. ಈ ಥರ ಇದನ್ನು ಮಿಕ್ಸರಲ್ಲಿ ನಾನು ಅಲ್ಲೇ ಒಂದು ಸಲ ರುಬ್ಬಿದ್ದೀನಿ. ಇದ್ರ ಜೊತೆಗೆ ನಾವು ಆಗಲೇ ಹುರಿದ್ವಲ್ಲ ಟಮಟೆ ಹಣ್ಣು, ಅದೆಲ್ಲ ಹಾಕೋಣ ನೋಡಿ. ಜೀರಿಗೆ ಕೂಡ ಇದೆ ಈ ಟಮಟೆ ಹಣ್ಣಲ್ಲಿ. ಇದು ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ನಾನು ರುಬ್ಬಿದ ಮೇಲೆ ಈ ಥರ ಆಗಿದೆ ಇದು. ಇದು ಬಿಸಿ ಬಿಸಿ ಅನ್ನದ ಜೊತೆ, ಮುದ್ದೆ ಜೊತೆ ಚೆನ್ನಾಗಿರುತ್ತೆ. ನಾನು ಇದ್ರ ಜೊತೆಗೀಗ ಮುದ್ದೆ ಮಾಡ್ಕೋತಾ ಇದ್ದೀನಿ ನೋಡಿ. ಈಗಿದೆ ಯಾಕೆ ರೆಡಿ ಆಗಿದೆ ಅಂತ. ಮುದ್ದೆ ಕೂಡ ರೆಡಿಯಾಗಿದೆ. ನಾನು ಗೋಧಿ ರವೆ ಹಾಕಿ ರಾಗಿ ಹಿಟ್ಟು ಹಾಕಿ ಮುದ್ದೆ ಮಾಡಿದ್ದೀನಿ. ಇದು ಒಮ್ಮೆ ಟ್ರೈ ಮಾಡಿ ನೋಡಿರಿ, ತುಂಬ ರುಚಿಯಾಗಿರುತ್ತೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.